ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಆಗ್ರಹಿಸಿ ಇವತ್ತು ಬಿಜೆಪಿ ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಈ ವಿಚಾರವಾಗಿ ಮಾತಾಡ್ಲಿಕ್ಕೆ ಈಗಾಗಲೇ ಖಾಲಿ ಜ ಶಾಸಕರು Janardhana Reddy ಅವರಿದ್ರೆ ಬನ್ನಿ, ನೇರವಾಗಿ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಆಗ್ರಹಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಏನ್ ಹೇಳ್ತಾರೆ ಅಂದ್ರೆ, ಯಾವ ಕಾರಣಕ್ಕೋಸ್ಕರ ರಾಜೀನಾಮೆಯನ್ನ ಕೊಡಬೇಕು, ತನಿಖೆ ಆಗ್ಲಿ, ನಾವು ತನಿಖೆ ಆಗ್ಲಿ, ನಾನು ಹೋರಾಟ ಮಾಡ್ತೀನಿ, ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ನಿಜವಾಗ್ಲೂ ಈ ವಿಷಯದಲ್ಲಿ ಮುಖ್ಯಮಂತ್ರಿಗಳಿಗೆ ಏನ್ ಹೇಳ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅವ್ರ ಮಾತೆತ್ತಿದ್ರೆ, ಮಾನ ಮರ್ಯಾದೆ ಇದ್ರೆ, ಇವ್ರಿಗೇನಾದ್ರೂ ಒಂದಿಷ್ಟು ನಾಚಿಕೆ ಇದ್ರೆ, ಅಧಿಕಾರದಲ್ಲಿ ಇದ್ಕೊಂಡು ಅಧಿಕಾರಿಗೆ ಆಸೆಗಾಗಿ ಕುರ್ಚಿನ ಬಿಡೋದಕ್ಕೆ ಇವ್ರು ಯಾರು ರೆಡಿ ಇಲ್ಲ ಅಂತೇಳಿ ಬಳ್ಳಾರಿಗೆ ಪಾದಯಾತ್ರೆಗೆ ಬಂದು ಗಣಿ ಲೂಟಿ ಅನ್ನುವಂಥ ಸುಳ್ಳು ಪ್ರಚಾರ ಮಾಡಿ, ನಾವು ಬಂಧನ ಆಗೋವರೆಗೂ ಕೂಡ ಜೈಲ್ಗೆ ಹಾಕೋವರೆಗೂ ನಾನು ಬಿಡಲ್ಲ ಅಂತ ಹೇಳಿ ಅವರು ರಾಜೀನಾಮೆ ಕೊಡ್ಬೇಕು, ವಿಚಾರಣೆ ಆಗ್ಬೇಕು, ಅವರು ರಾಜೀನಾಮೆ ಕೊಟ್ರೇನೆ ವಿಚಾರಣೆ ಸರಿಯಾದ ದಿಕ್ಕಲ್ಲಿ ಹೋಗುತ್ತೆ ಅಂತ ಹೇಳಿ ಹೇಳಿ ಬಳ್ಳಾರಿವರೆಗೆ ಪಾದಯಾತ್ರೆಗೆ ಬಂದು ನಮ್ಮ ರಾಜೀನಾಮೆಯನ್ನು ಆಗ್ರಹ ಮಾಡಿ ಇಷ್ಟೆಲ್ಲ ಹೋರಾಟ ಮಾಡಿರೋರು ಇವತ್ತು ಹೈಕೋರ್ಟ್ ಹೇಳಿದ್ರು ಗೌರವ ಇಲ್ಲ ನಿಮಗೆ, ನೈತಿಕತೆ ಬಗ್ಗೆ ಮಾತಾಡ್ತೀರಿ. ಅದೇ ಒಂದು ರೀತಿಯಲ್ಲಿ ಇವತ್ತು ಎಫ್ ಐ ಆರ್ Lokayuktha ಕೋರ್ಟಿಂದ ಇವತ್ತು ಆದೇಶ ಆದ್ರೂ ಕೂಡ ಎಫ್ ಐ ಆರ್ ಆದ್ರೂ ಕೂಡ ಅದಕ್ಕೂ ನೀವು ಕೇರ್ ಮಾಡಲ್ಲ. ಏನ್ ತನಿಖೆ ನಾನು ಎದುರಿಸ್ತೀನಿ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಿ. ನೀವು ಅಂದ್ರೆ ನಿಮಗೆ ಕುರ್ಚಿ ಬಿಡೋದಕ್ಕೆ, ಅಧಿಕಾರನ ಬಿಡೋದಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ಆರು ವರ್ಷ ಮೇಲೆ ಮುಖ್ಯಮಂತ್ರಿ ಆಗಿದ್ರು ಕೂಡ ಇವತ್ತು ನಾಚಿಕೆ, ಮಾನ, ಮರ್ಯಾದೆ ಇದ್ರ ಬಗ್ಗೆ ಮಾತಾಡೋ Siddaramaiah ನಿಗೆ ಇವತ್ತು ಇಡೀ ರಾಜ್ಯದ ಜನರು ಛೀ ಅನ್ನುವಂತ ಒಂದು ದಿವಸ ಬಂದಿದೆ. ಅವರಿಗೆ ಸ್ವಲ್ಪ ಆದ್ರೂ ಗೌರವ ಅನ್ನೋದಿತ್ತು ಅಂದ್ರೆ ಇಷ್ಟೊತ್ತಿಗಾಗ್ಲೇ ಹೈಕೋರ್ಟ್ ಆದೇಶ ಆದ ತಕ್ಷಣ ಅವರು ರಾಜೀನಾಮೆ ಮಾಡಿದ್ರೆ ಅವ್ರ ಬಗ್ಗೆ ಇಡೀ ರಾಜ್ಯದ ಜನರು ಗೌರವ ತೋರಿಸ್ತಾ ಇದ್ರು. ಅವತ್ತು Janardhana Reddy ರಾಜೀನಾಮೆ ಕೊಡಬೇಕು, ತನಿಖೆ ಎದುರಿಸಬೇಕು, ಜೈಲಿಗೆ ಹೋಗ್ಬೇಕು. ಯಡಿಯೂರಪ್ಪ ಅವರು ರಾಜೀನಾಮೆ ಕೊಡಬೇಕು, ಯಡಿಯೂರಪ್ಪ ಅವರು ತನಿಖೆ ಎದುರಿಸಬೇಕು, ಯಡಿಯೂರಪ್ಪ ಅವರು ಜೈಲಿಗೆ ಹೋಗ್ಬಹುದು. Siddaramaiah ಮಾತ್ರ ಹೈಕೋರ್ಟ್ ಆರ್ಡರ್ ಆದ್ರೆ ಅದು ನಿಮಗೆ ಲೆಕ್ಕಕ್ಕಿಲ್ಲ. ಎಫ್ ಐ ಆರ್ ಆಗ್ಲಿಕ್ಕೆ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಅದನ್ನು ನಿಮ್ಗೆ ಲೆಕ್ಕಕ್ಕಿಲ್ಲ ಅಂತಂದ್ರೆ ಅಧಿಕಾರದ ಆಸೆಗಾಗಿ ಇವತ್ತು ನೀವು ಯಾವ ಮಟ್ಟಕ್ಕೆ ತುಂಬಾ ಕೆಳಮಟ್ಟಕ್ಕೆ ಇಳಿದಿದ್ದೀರ ಅನ್ನೋದು ಇಡೀ ರಾಜ್ಯದ ಜನರು ಇವತ್ತು ನೋಡ್ತಾ ಇದ್ದಾರೆ.
ಅಂದ್ರೆ ನಿಮ್ಮ ವಿರುದ್ಧವಾಗಿ ಬಳ್ಳಾರಿಯವರು ಪಾದಯಾತ್ರೆ ಮಾಡಿದ್ರೆ, ಆದ್ರೆ ಅವತ್ತೊಂದು ಮಾತು ಇವತ್ತೊಂದು ಮಾತು ಅಂತೀರಾ Siddaramaiah ಅವ್ರದ್ದು ಹಾಗಾದ್ರೆ?
ಇವತ್ತು ತಾವು ಎಲ್ಲ ನಿಮ್ಮ ಟಿವಿ ನೈನ್ ಅಲ್ಲಿ ಅಥವಾ ನಿಮ್ಮ ವಿಡಿಯೋಗಳಲ್ಲಿ ಎಲ್ಲಿ ನೀವು ತೆಗೆದು ನೋಡಿ, ಇವರು ರಾಜೀನಾಮೆ ಕೊಡ್ಬೇಕು, ಇವರು ಲೂಟಿಕೋರರು, ಇವರು ಜೈಲ್ಗೆ ಹೋಗ್ಬೇಕು ಅಂತ ಮಾತಾಡಿದ್ದಾರೆ. ಇವತ್ತು ನಿಮಗೇನು? ಇವತ್ತು ಇನ್ನೊಬ್ಬರಿಗೊಂದು ನ್ಯಾಯ, ನಿನಗೊಂದು ನ್ಯಾಯನ?